ಪಾತು ಅಪ್ಪ ಬೇಕು ಅಪ್ಪ ಬೇಕು ಅಂತಾನ ಆವಾಗಿಂದ ಕೇಳ್ತಾನೆ ಅವನೇ. ಕೇಳಿ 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 ಇವಾಗ ಮನಿಕೆಂಡ. ಯಾವತ್ತೂ ಇವ್ರು ಹಿಂಗೆ ಮಾಡ್ದಾರೆ ಅಲ್ಲ. ಟೈಮಿಗೆ ಸರಿಯಾಗಿ ಎಷ್ಟೇ ಕೆಲಸ ಇದ್ರೂ ಬಂದುಬಿಡೋರು ಎಂಟು ಗಂಟೆ ಎಂಟೂವರೆಗೆಲ್ಲನ. ಇವತ್ತು ಯಾಕೆ ಹತ್ತು ಗಂಟೆ ಆದರೂ ಬಂದಿಲ್ಲ? ನಾನು ಫೋನ್ ಮಾಡಿದ್ರೆ ಫೋನೂ ಎತ್ತುತ್ತಾ ಇಲ್ಲಲ್ಲ. ಹಿಂಗಾಗುತ್ತೆ ಎತ್ತುತ್ತಿಲ್ಲ. ಏನಾದರೂ ಸೈಲೆಂಟಾಗಿರ್ಬೇಕೇನೋ, ಅದಕ್ಕೆ ಎತ್ತುತ್ತಿಲ್ವೇನೋ. ಅವಾಗಿಂದ ಕಾಯ್ತಿದ್ದೀನಿ, ಯಾವತ್ತೂ ಹಿಂಗೆ ಲೇಟ್ ಆದಾರೆಲ್ಲ. ಅದು ಅಲ್ಲದೆ ಬೆಳಗ್ಗೆಯಿಂದ ಮನೆಗೆ ಬಂದಿಲ್ಲ, ಎಲ್ಲಿಗೆ ಹೋಗಿರಬೇಕು? ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ಏನಾದರೂ ಇದ್ದರೆ ನಂಗೆ ಫೋನ್ ಮಾಡ್ಯಾರಲ್ಲ, ಎಲ್ಲಾದರೂ ಆಚೆ ಹೋದ್ರೂ ಫೋನ್ ಆದರೂ ಮಾಡಬೇಕಿತ್ತಲ್ಲ. ಫೋನ್ ಮಾಡಿದರೆ ಎತ್ತುತ್ತಿಲ್ಲ, ಅವರು ಮಾಡ್ತಿಲ್ಲ. ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ಯಾಕಮ್ಮ ಗಂಗಾ ಇನ್ನೂ ಮನಿಕೊಂಡಿಲ್ಲ? ಅಪ್ಪಣಿನ ನಾನು ಕರ್ಕೊಂಡು ಮನಿಕೊಂತೀನಿ, ನೀನು ಮನಿಕೆ ಹೋಗು. ಹೌದು, ರವಿ ಅತ್ತ ಹೋದ್ ನಮ್ಮ ಇನ್ನೂ ಬಂದೇ ಇಲ್ಲ. ಇವತ್ತು ಯಾಕೆ ಅವ್ನು ಬರಲೇ ಇಲ್ಲ? ಫೋನ್ ಮಾಡಿದ್ದ ಹೆಂಗ ನೀನೀಗೆ? ಇಲ್ಲ ಅತ್ತೆ, ಫೋನು ಮಾಡಿಲ್ಲ. ನಾನು ಮಾಡ್ತಿದ್ರೆ ರಿಂಗ್ ಆಗ್ತೈತೆ, ಎತ್ತುತ್ತಿಲ್ಲ. ಏನಾದರೂ ಸೈಲೆಂಟಾಗಿ ಐತೇನೋ. ಆದರೂ ಯಾವತ್ತೂ ಹಿಂಗೆ ಹೋಗಿಲ್ಲ ಅಲ್ವಾ ಅತ್ತೆ? ಎಷ್ಟು ಲೇಟ್ ಆದ್ರೂ ಫೋನ್ ಮಾಡಾದರೂ ಹೇಳ್ತಿದ್ರಲ್ಲ, ಇವತ್ತು ಫೋನು ಮಾಡಿಲ್ಲ. ಬೆಳಗ್ಗೆ ಪುನಿಯವರು ಹೋಗೋದಕ್ಕಿಂತ ಮುಂಚೆ ನಾನು ನೋಡಿದ್ದು, ಮತ್ತೆ ಅವರು ನೋಡಲೇ ಇಲ್ಲ ಅತ್ತೆ. ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ. ಒಂದ್ಸರಿ ಮಾವನ್ನ ಇಲ್ಲೇ ಎಲ್ಲಾದರೂ ಊರಲ್ಲಿ ಹೋಗಿ ನೋಡ್ಕೊಂಬರೋಕೆ ಹೇಳಿ ಅತ್ತೆ. ಎತ್ತಾಗ ಹೋಗ್ತಾನಮ್ಮ, ಒಂಬತ್ತುವರೆ ಹತ್ತು ಗಂಟೆ ಆಗ್ತಾ ಬಂದೈತೆ. ನೋಡೋಣ ಸುಮ್ಮನಿರು, ಎತ್ತಾಗ ಏನೋ ಕೆಲ್ಸದ ಮೇಲೆ ಹೋಗಿರ್ತಾನೇನೋ, ಮೊಬೈಲ್ ಎಲ್ಲನೋ ನೋಡ್ಕೊಂಡಿರಲ್ಲ. ಗೊತ್ತಾನೆ ಹೇಳು ಅತ್ತೆ. ಒಂದ್ಸರಿ ಕಳಿಸಿ ಅತ್ತೆ, ಮಾಮನ ನೋಡ್ಕೊಂಬರ್ಲಿ. ಇಲ್ಲಿ ಎಲ್ಲ ಯಾರಾದರೂ ನೋಡಿದ್ರೆ ಏನೋ ರವಿನ ಮಧ್ಯಾಹ್ನದಿಂದ ಏನಾದ್ರೂ ಯಾರಾದರೂ ನೋಡಿದ್ರೆ ಹೇಳೇ ಹೇಳ್ತಾರೆ. ಕಳಿಸ್ರಿ ಅತ್ತೆ. ಇಷ್ಟೊತ್ನಾಗ ಯಾರು ಹೇಳ್ತಾರೆ? ಎಲ್ಲಿಗಂತ ಹುಡ್ಕೊಂಡು ಹೋಗ್ತೈತೆ ನಿಮ್ಮ ಮಾಮ? ಇಲ್ಲೇ ಎಲ್ಲಾದರೂ ಅಂಗಡಿಗಳು ತಗೋ, ಎಲ್ಲಾದ್ರೂ ಫ್ರೆಂಡ್ಸ್ ಜೊತೆನೋ ಎಲ್ಲಾದರೂ ಕೂತಿರ್ತಾರೇನೋ, ನೋಡ್ಕೊಂಬರಕ್ಕೆ ಹೇಳಿ ಅತ್ತೆ. ಮಾಮ ಮಲ್ಕೊಂಡಿದ್ದಾರ, ನಾನೇ ಎಬ್ಬರಿಸ್ತೀನಿ ಬಿಡಿ. ಕರ್ಕೊಂಬತ್ತೀನಿ ಇರು ನಾನೇ ಅಯ್ಯಪ್ಪನ. ಅವಳು ಸೌಮ್ಯ ನೋಡಿದ್ರೆ ತಲೆ ನೋಯ್ತೈತೆ ಅಂತ ಮನಿಕೆಂಡಾಳೆ. ಹ್ಞೂ ಉಂಡು ಮಾತ್ರೆ ನುಂಗಿ ಅಂತಂದರೆ ನುಂಗ್ತೀನಿ ಹೇಳಿ ಬಿಡಮ್ಮ ಅಂತನ ಹೋಗಿ ಇದನ್ನ ಮಾಡ್ಕೊಂಡು ಕೂಗಂಡಾಳೆ. ನೋಡಿ ಅತ್ತೆ, ನಮ್ದು ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಅವಳಿಗೆ ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟು ನುಂಗಕ್ಕೆ ಹೇಳಿ. ಯಾಕಂದರೆ ಮೊದಲೇ ಹುಷಾರಿಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರುತ್ತೆ. ನಾನು ಅದನ್ನೇ ಹೇಳಿ ಬೈದು ಒಂದೆರಡು ತುತ್ತು ತಿನ್ನಿಸಿ ಮಾತ್ರೆ ಅದು ಯಾವ್ದು ನುಂಗ್ಬೇಕೋ ನುಂಗು ಅಂತ ಹೇಳಿ ಬಂದಿದ್ದೀನಿ. ಮೊದಲೇ ನಮ್ಮ ಜವಾಬ್ದಾರಿ ಮೇಲೆ ಬಿಟ್ಟೋಗ್ಯಾರೆ, ಏನಾನ ಹೆಚ್ಚು ಕಮ್ಮಿ ಆದರೆ? ಅದೇ ಅತ್ತೆ, ಯಾಕೆ ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆನೋವು ತಂದ್ಕೊಂತಾಳೆ ಹೇಳಿ ಹೇಳಿ ಸ್ವಲ್ಪ. ಕಷ್ಟ ಎಷ್ಟಿದ್ರೂ ಪರವಾಗಿಲ್ಲ ಅತ್ತೆ, ಮನೆ ಹೆಣ್ಮಗಳು ಅವಳು ನಮ್ಮಿಂದ ಕಷ್ಟಪಡೋದು ಬೇಡ. ಮತ್ತೆ ಇಲ್ಲಿಗೆ ಬಂದು ತಲೆನೋವು ತಂದ್ಕೊಂಡು ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಗೆ ಯಾಕೆ ಬೇಕು ಹೇಳಿ. ಅದೇನಮ್ಮ ನಾನು ಹೇಳ್ತಿದ್ದೀನಿ, ಮಾತ್ರೆ ನುಂಗೆ ಅಂತ ಹೇಳಿದರೆ ಯಾಕೋ ನನ್ನನ್ನು ಯಾ ಹೇಳ್ದಂಗೆ ಬಿಟ್ಟೋಗ್ಯಾರೆ, ಪುನಿ ಏನೋ ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ ಅಂತ ಅವನು, ಅದಕ್ಕೆ ಅವಳು ಬೇಜಾರಾಗಿ ಮನಿಕೆಂಡಾಳೆ. ಏನು ಪುನಿ ಫೋನ್ ಮಾಡಿದ್ರೆ ಎತ್ತುತ್ತಿಲ್ವಾ? ಯಾಕೋ ನಂಗೆ ಭಯ ಆಗ್ತಿದೆ ಅತ್ತೆ. ಇಲ್ಲಿ ರವಿ ಫೋನ್ ಕೂಡ ಎತ್ತುತ್ತಿಲ್ಲ, ಅಲ್ಲಿ ಪುನಿನೂ ಫೋನ್ ಎತ್ತುತ್ತಿಲ್ಲ ಅಂದರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ.
ಅಂಥದ್ದೇನು ಇರಲ್ಲ ಸುಮ್ಮನಿರ್ ಗಂಗಾ, ಯಾಕೆ ಹೆದ್ರಿಕೆ ಅಂತೀಯ? ಕುಕ ಒಂದ್ ಕ್ಷಣ ಹೊತ್ತು. ನೀನು ನಿನ್ನ ಮಾತ್ರೆ ಎಲ್ಲ ನುಂಗ್ದಾ? ಹ್ಞೂ ಅತ್ತೆ, ಸ್ವಲ್ಪ ಊಟ ಮಾಡಿದೆ. ಟ್ಯಾಬ್ಲೆಟ್ ನುಂಗ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಊಟ ಮಾಡಿದೆ. ಇವ್ರು ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಅಲ್ಲಿ ಪುನೀನು ಫೋನ್ ಎತ್ತುತ್ತಿಲ್ಲ, ಇಲ್ಲಿ ಇವರು ಫೋನ್ ಎತ್ತುತ್ತಿಲ್ಲ ಅಂದರೆ ನಂಗೆ ಭಯ ಆಗುತ್ತೆ. ಇವರಿಬ್ಬರು ಏನಾದ್ರು ಒಂದತ್ರ ಹೋಗ್ಯಾರ ಅಂತ. ಏನಿರಲ್ಲಮ್ಮ, ಹಂಗೇನಾದ್ರು ಇದ್ದಿದ್ರೆ ಅವ್ರು ನಮಗೆ ಫೋನ್ ಮಾಡಿರ್ತಾನೆ. ಪುನಿ ಏನೋ ಅರ್ಜೆಂಟ್ ಕೆಲಸ ಐತಂತ ಹೋದಲ್ಲ ಹೋದ್ನಲ್ಲ, ಏನೋ ಕೆಲಸ ಇರ್ತೈತೆ, ಅದಕ್ಕೆ ಅವ್ನು ಎತ್ಕೊಂಡಿರಲ್ಲ. ನಮ್ಮ ರವಿ ಅವ್ರೂರ್ಗೆ ಯಾಕೆ ಹೋಗ್ತಾನೆ ಹೇಳು, ಆ ದೂರನ ಎಲ್ಲ ಇರ್ತಾನೆ. ಹಾಂ ತಡಿ, ನಿಮ್ಮ ಮಾಮಗೆ ಹೇಳ್ತೀನಿ. ಏನಪ್ಪ ಅವಾಗೆ ಮನಿಕೊಂಡೆ ನೀನು? ಅವಾಗೇನೆ ಆಯ್ತಾತ ಒಂದಿಟ್ಟು.
ನನ್ನೇನೇ?
ಹ್ಞೂ ನಿನ್ನೆ ಕಣಪ್ಪ, ಬಾ ಒಂದಿಟ್ಟು. ಅವಾಗೆ ಮನಿಕೊಂಡೇನು ಅವಾಗೇನೆ?
ಏನು ಉಂಡೆ ಮನಿಕೆ ಮನ ಅಂತ ಹೋಗ್ತಿದ್ದೆ, ಕರೆದೆ. ಅದೇನು ಅದೇನು ಹೇಳು.
ಹಾಂ ರವಿ ಇನ್ನೂ ಮನೆಗೆ ಬಂದಿಲ್ಲ, ನಿನ್ಗೇನು ಒಂಚಿ ಒಂಚೂರು ಚಿಂತೆನೇ ಇಲ್ಲಪ್ಪ ನಿನಗೆ.
ಏನು ಹೇಳ್ತಿದ್ದೀಯೇ? ರವಿ ಇನ್ನೂ ಮನೆಗೆ ಬಂದಿಲ್ವೇ? ಯಾಕೆ ಹ್ಞೂ ಎತ್ತಾಗ ಹೋಗ್ತಿರ್ಲಿಲ್ಲಲ್ಲ ಅವನು?
ಅದೇ ಮಾವ, ನನಗೂ ಗೊತ್ತಾಗ್ತಿಲ್ಲ, ಯಾವತ್ತು ಈ ಥರ ಯಾವತ್ತು ಹೋದರು ಅಲ್ಲ.
ಫೋನ್ ಮಾಡಿ ಕೇಳಮ್ಮ.
ಅಯ್ಯ, ಫೋನ್ ಮಾಡ್ದಂಗೆ ಇರ್ತಾರೆ. ಇಟ್ಟತ್ತಾರು ಮನೆಗೆ ಬರಲಿಲ್ಲ ಅಂದರೆ ಈಗಿನ ಕಾಲದಾಗ ಕೈಗೆ ಸಿಗದೆ ಪಟಕೊಂಡ್ ಮೊಬೈಲು. ಎಷ್ಟು ಸರಿ ಫೋನ್ ಮಾಡೈತ ಹುಡುಗಿ ಬೆಳಗ್ಗೆಯಿಂದನೂ. ಅವ್ನು ಬೆಳಗ್ಗೆಯಿಂದನೂ ನಾವು ನೋಡೇ ಇಲ್ಲ. ನೀನು ನೋಡಿದೆ ಅವನ್ನ?
ಹ್ಞೂ ಬಂದಿದ್ರು ಹೊಸ ಮನೆ ತಕ್ಕೆ ಎಲ್ಲರೂ, ಅವಾಗ ನೋಡಿದೆ, ಆಮೇಲೆ ನಾನು ನೋಡಲಿಲ್ಲ.
ಹ್ಞೂ ಮಾವ, ಆವಾಗ ಹೋಗಿದ್ದೇನೆ ಪುನೀತನೂ ಮ ರವಿ ಅವರು. ಅಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಆವಾಗಿಂದ ಮನೆಗೆ ಬಂದಿಲ್ಲ, ಎಲ್ಲಿ ಹೋದ್ರಂತನೂ ಗೊತ್ತಿಲ್ಲ. ನಾನು ಬಿಡು ಸಾಯಂಕಾಲಕ್ಕೆ ಬರ್ತಾರೆ, ಇಷ್ಟು ದಿನ ಊರಾಗಿರಲಿಲ್ಲ, ಎಲ್ಲಾದರೂ ಆಫೀಸ್ ಹತ್ರ ಏನಾದ್ರು ಹೋಗ್ಯಾರೇನೋ ಕೆಲಸದ್ದು ವಿಚಾರಿಸ್ಕೊಂಬರೋಕೆ. ಮೂರು ತಿಂಗಳು ರಜೆ ಹಾಕಿದ್ರಲ್ಲ, ಏನು ಬ್ಯಾರೆದೇನೋ ಹುಡಿಕೊಂಬ್ತಾರೋ ಏನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಈಟೊತ್ತಾದರೂ ಬರಲಿಲ್ಲ ಅಂದರೆ ಭಯ ಆಗ್ತೈತೆ ಮಾಮ. ಹೋಗಿ ಹುಡಿಕೊಂಬರ್ ಮಾಮ, ಯಾರಾದರೂ ಊರಾಗ ನೋಡಿದ್ರ? ನಾವು ಬೆಳಗ್ಗೆನೇ ನೋಡಿದ್ದಲ್ಲ ಹನ್ನೆರಡು ಗಂಟೆ ಹಂಗೆ, ತಿರುಗಿ ನೋಡೇ ಇಲ್ಲ. ಯಾರಾದರೂ ಮಧ್ಯಾಹ್ನನ ಸಾಯಂಕಾಲನ ಎಲ್ಲಾದರೂ ನೋಡಿದ್ರೇನೋ ಹೋಗಿ ಒಂದಿಟ್ಟು ಕೇಳ್ಕೊಂಬತ್ತೀಯೇನು ಮಾಮ?
ಸರಿ ಅಮ್ಮ, ಈಟೊತ್ನಾಗ ಅವಾಗೆ ಒಂಬತ್ತುವರೆ ಹತ್ತು ಗಂಟೆ ಆಗಿರ್ತೈತೆ, ಎಲ್ಲ ಮನಿಕೊಂಡಿರ್ತಾರೆ.
ಯಾರನ್ನೂ ಕೇಳಿಲ್ಲ ಅಂದ್ರೆ ಹಂಗೆ ಊರಕ್ಕೆ ಹೋಗಿ ಆ ಜಗಲಿ ಕಟ್ಟೆ ತೆಗೆ, ಅಂಗಡಿ ತೆಗೆ, ಎಲ್ಲ ಅಂಗಡಿಗಳು ಇನ್ನೂ ಬಾಗಿಲು ತೆಗ್ದಿರ್ತಾರೆ, ನಾವಾಗೆ ಮುಚ್ಚಿರಲ್ಲ. ಎಲ್ಲ ಗಂಡು ಮಕ್ಳು ಕುಕ್ಕಮ್ಮ ಅಂತ ಜಾಗಗಳಿಗೆ ಹೋಗಿ ನೋಡೋಗು. ಯಾರನ್ನ ಅವ್ರ ಫ್ರೆಂಡ್ಸ್ಗಳೆಲ್ಲ ನೋಡಿದ್ರೇನ ಕೇಳು. ಅವ್ರ ಫ್ರೆಂಡ್ಸ್ ಜೊತೆನೂ ಯಾವತ್ತೂ ಹೋಗಿರೋದು ನಾನು ನೋಡಿಲ್ಲ ಅತ್ತೆ.
ಮದ್ವೆಗಿಂತ ಮುಂಚೆ ಫ್ರೆಂಡ್ಸ್ ಜೊತೆ ಹೋಗೋಣಮ್ಮ, ಮದುವೆ ಆದಮೇಲೆ ಯಾರ ಜೊತೆಗೂ ಹೋಗೋದು ನಾನು ಕಂಡಿಲ್ಲ. ಮದುವೆಗಿಂತ ಮುಂಚೆ ಒಂದು ನಾಲ್ಕು ಜೊತೆಗೆ ಅಡ್ಡಾಡೋಣ ಅವಾಗ, ಯಾವಾಗನ ಅವಾಗೊಂದು ಸರಿ ಇವಾಗೊಂದು ಸರಿ ನಾನು ಅವ್ರ ಜೊತೆಗೆ ಹೋಗೋದು ನೋಡಿದ್ದೆ.
ಹೌದಾ ಮಾವ, ಹೋಗ್ಲಿ, ಅವರಾದರೂ ಮನೇಲಿ ಐದಾರ ಇಲ್ಲ ನೋಡಿ. ಇಲ್ಲಾಂದರೆ ಏನೋ ಇಷ್ಟು ತುಂಬ ದಿನ ಆಗೈತೆ ಅಂತ ಏನಾದ್ರು ಫ್ರೆಂಡ್ಸ್ ಸಿಕ್ಕಿ ಏನಾದರೂ ಹೋಗ್ಯಾರೇನೋ, ಅದಾದರೂ ಗೊತ್ತಾದರೆ ನೆಮ್ಮದಿಯಾಗಿರ್ಬೋದು ಬಿಡು, ಫ್ರೆಂಡ್ಸ್ ಜೊತೆ ಇದ್ದಾರೆ ಬರ್ತಾರೆ ಅಂತ. ಹೋಗು ಒಂದ್ಸರಿ ಆ ಗಿರಿಯನೂ ಆ ಗಣಿ ಐದನಲ್ಲ, ಹೋಗಿ ಅವ್ರನ್ನ ಒಂದಿಟ್ಟು ವಿಚಾರಿಸ, ಅವ್ರ ಮನೆ ಕಡೆಗೆ ಹೋಗಿ ಅವರಿಬ್ಬರು ಇದ್ದರೆ ಕೇಳು, ನಮ್ಮಪ್ಪನ ಏನನ್ನ ಕಣ್ಣೇನ ನಮ್ಮ ರವಿ ಅಂತ.
ಸರಿ ಆತೇಳು, ಆ ಗಿರಿಯನ ಮಂತಕ ಆ ಗಣಿ ಮಂತಕ ಹೋಗಿ ನೋಡ್ತೀನಿ. ಆ ಗಣೇಶರ ಮಂತಕ ಇಲ್ಲ, ಅವರೂ ಇಲ್ಲ ಅಂದರೆ ಎಲ್ಲರೂ ಸೇರ್ಕೊಂಡು ಎತ್ತಾಗ ಹೋಗ್ಯಾರ ಅಂತ ಅರ್ಥ. ಇಲ್ಲ ಅವ್ರಿದ್ದು ಇವನಿಲ್ಲ ಅಂದರೆ ಇವ್ನು ಒಬ್ಬನೇ ಎಲ್ಲೋ ಹೋಗ್ಯಾನಂತ ಅರ್ಥ ಮಾಡ್ಕೋಬೇಕು. ಸರಿ ಹೋಗಿ ಕೇಳ್ಕೊಂಬತ್ತೀನಿ ಹೇಳು.
ನನಗೆ ಯಾಕೋ ತುಂಬ ಭಯ ಆಗ್ತೈತೆ ಅತ್ತೆ. ಈ ಥರ ಯಾವತ್ತೂ ಆಗಿಲ್ಲ. ಎಷ್ಟು ಕಷ್ಟ ಬಂದ್ರೂ, ಎಷ್ಟು ದುಡ್ಡಿನ ಪ್ರಾಬ್ಲಮ್ ಆದ್ರೂ ಯಾವತ್ತೂ ಈ ಥರ ಅವ್ರು ಎಂದೂ ನನಗೆ ಒಂದು ಮಾತನ್ನು ಹೇಳ್ದಂಗೆ ಎಲ್ಲೂ ಹೋಗಿಲ್ಲ. ಆದರೆ ಇವತ್ತು ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ. ಅಯ್ಯೋ ಹುಚ್ಚುಡ್ಗಿ, ಸುಮ್ಮನೆ ಯಾಕೆ ಹೆದ್ರಿಕೆ ಅಂತೀಯ? ಅಂಥದ್ದೇನೂ ಆಗಿರಲ್ಲ. ಎಲ್ಲನ ಯಾರನ್ನ ಸಿಕ್ಕಿರೇನೋ, ಮಾತಾಡ್ತಾ ಹೋಗೇನೇನೋ, ಯಾರಿಗೆ ಗೊತ್ತು. ಮೂರು ನಾಲ್ಕು ತಿಂಗಳು ಆಯತೆ ಅವನು ಸರಿಗೆ ಆಫೀಸಿಗೆ ಹೋಗಿಲ್ಲ. ಏನಾನ ಕೆಲ್ಸಕ್ಕಂತ ಕೆಲ್ಸದ ವಿಚಾರಿಸ್ಕೊಂಬಕಂತ ಏನಾನ ಹಿರಿಯರ್ಗೆ ಹೋಗಿದ್ನೇನೋ, ಅಲ್ಲಿ ಯಾರನ್ನ ಸಿಕ್ಕಿ ಲೇಟ್ ಆತೇನೋ ನೋಡೋಣ ಹೇಳು. ಇನ್ನೂ ಒಂಬತ್ತುವರೆ ಹತ್ತು ಗಂಟೆ ಅವಾಗ ಏನು ದಿನವೆಲ್ಲ ಆತೇನೆ, ಏನು ಮನೆಗೆ ಬರಲಿಲ್ಲ. ಆವಾಗೆ ಒಂದು ದಿನ ಕಳ್ದೋತೆ ಅವ್ನು ನೋಡಿ. ಬೆಳಿಗ್ಗೆ ತಾನೇ ಹೋಗೇನೋ ಅವ್ನು ಹನ್ನೆರಡು ಗಂಟೆಯಿಂದ ಕಂಡಿಲ್ಲ. ನೋಡೋಣ ಬಿಡು, ನಿಮ್ಮ ಮಾಮ ಹೋಗೈತಲ್ಲ ಕೇಳ್ಕೊಂಬತ್ತೈತೆ. ಸರಿ ಅತ್ತೆ.
ಯಪ್ಪೋ, ನನ್ನ ಮನೆಗೆ ಬರಲ್ಲ ಬಿಡಪ್ಪ. ಹಾಂ, ನಂದೊಂದು ಆಸೆ ಐತೆ, ಆ ಆಸೆ ಈಡೇರೋವರೆಗೂ ನಾನು ಎಲ್ಲೂ ಬರಲ್ಲ ಬಿಡಪ್ಪ. ನಾನು ಇಲ್ಲೇ ಇರ್ತೀನಿ ಅಂದರು ಎಳ್ಕೊಂಬಂದೆ ನೀನು. ಬಿಡಪ್ಪ, ನೀನು ಹೋಗಪ್ಪ, ನೀನು ನಾನು ಎಲ್ಲೂ ಬರಲ್ಲ, ನಂಗೆ ಯಾವ ಮನೆನೂ ಬೇಡ, ಹೋಗಪ್ಪ. ಅದೊಂಥರ ನರ್ಕ, ಹೋಗಪ್ಪ ನೀನು ಹೋಗು, ಹೋಗಪ್ಪ. ಯಾಕಪ್ಪ ರವಿ ಇಂಥ ಕೆಲಸ ಮಾಡ್ತೀಯ? ಮನೆಗೆ ಹೆಂಡ್ತಿ ಮಕ್ಕಳು ಇದ್ದು ಹಾಂ ಯಾಕಪ್ಪ ಇಂಥ ಕೆಲಸ ಮಾಡಿದೆ? ಯಾವತ್ತೂ ನೀನು ಹಿಂಗೆ ಓದೋನಲ್ಲ. ಹ್ಞೂ, ನೀನು ಆವಾಗ ಮದುವೆಗಿಂತ ಮುಂಚೆ ಹೋದ್ರೂ ನೀನು ಹಿಂಗೆಲ್ಲ ಕುಡಿತಿರ್ಲಿಲ್ಲ. ಯಾವಾಗೋ ಒಂದಿನ ಹೋಗ್ತಿದ್ದೆ ಫ್ರೆಂಡ್ಸ್ ಜೊತೆಗೆ, ಆರು ತಿಂಗಳಿಗೋ ಮೂರು ತಿಂಗಳಿಗೋ ಹೋಗಿ ಬಂದು ಮನೆಗೆ ಮನಿಕೆಂಬ್ತಿದ್ದೆ. ಇವತ್ತು ಯಾಕಪ್ಪ ಮನೆ ಕರೆದ್ರು ಬರ್ದಂಗೆ ಅಲ್ಲೇ ಕುಡ್ದು ಅಲ್ಲೇ ನಾನು ಬರೋಲ್ಲ ಅಂತ ನಾ ಅಲ್ಲೇ ಬಿದ್ಕೊಂಡಿದ್ದೆ. ಏನಾಯ್ತಪ್ಪ? ಗಂಗುಂಗೆ ಆಕ್ಸಿಡೆಂಟ್ ಆಗಿದ್ರು ನೀನು ಯಾವತ್ತೂ ಈ ಥರನ ಧೈರ್ಯ ಗೆಟ್ಟಿರ್ಲಿಲ್ಲಪ್ಪ. ಯಾಕೆ ಇವತ್ತು ನಿಂಗೆ ಅಂಥದ್ದು ಏನಾಯ್ತು ಇವತ್ತು ಕುಡಿಯೋ ಅಂಥದ್ದು?
ಇದೇನಿದು, ಅಣ್ಣ ಇವತ್ತು ಕುಡ್ದು ಬಂದಿದ್ದಾನೆ ಅಂದರೆ ಯಾ ಅಣ್ಣಂಗೆ ಬೇಜಾರಾಗಿ ಈ ಥರ ಎಲ್ಲ ಮಾಡ್ತಿದ್ದಾನ? ಒಂದು ವೇಳೆ ನಾನು ಮಾತಾಡಿದ್ದೇನಾದರೂ ಕೇಳಿಸ್ಕೊಂಡು ಮನಸ್ಸಿನ ತಗೊಂಡು ಈ ಥರ ಏನಾದರೂ ಮಾಡ್ತಿದ್ದಾನ? ದೇವರೇ, ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದಾವೆ ನಾನು ಮಾತಾಡಿದ ಮಾತುಗಳು? ಇದೇನು ಮಾವ, ಏನಾಯ್ತ್ರಿ? ಯಾಕ್ರಿ ಹಿಂಗೆ ಕುಡ್ಕೊಂಬಂದಿದ್ರ? ಹಾಂ, ಯಾವತ್ತೂ ಈ ಥರ ಮಾಡ್ದವ್ರೆ ಅಲ್ಲ, ಯಾಕೆ ಈ ಥರ ಮಾಡ್ತಿದ್ದೀರಾ ಹೇಳ್ರಿ.
ನನ್ನೇನು ಕೇಳಬೇಡ ಗಂಗಾ, ನನ್ನೇನು ಕೇಳಬೇಡ. ಹ್ಞೂ, ನನಗೆ ಇವತ್ತು ಮನಸ್ಸು ಭಾರ ಆಗೈತೆ ಗಂಗಾ. ನನ್ನ ನನ್ನನ್ನು ಯಾರೂ ಮಾತಾಡಿಸ್ಬೇಡ್ರಿ. ಹ್ಞೂ ಅಪ್ಪ, ನನಗೊಂದು ಬೆಡ್ಶೀಟ್ ಕೊಡಪ್ಪ, ನಾನು ಹೊರಗೆ ಹೋಗಿ ಮನಿಕೊಂಬ್ತೀನಿ. ನಾನು ಎಲ್ಲೂ ಹೋಗಲ್ಲ, ನಾನು ಯಾರ ಮನೆಗೂ ಹೋಗಲ್ಲ, ನಾನು ಹೊರಗೆ ಮನಿಕೊಂಬ್ತೀನಿ. ನಂಗೆ ಯಾವ ಮನೆಯೂ ಬೇಡ.
ಅಲ್ಲ, ಏನಾಗಿದ್ದತಿ ಇವನಿಗೆ? ಯಾಕೆ ಇವತ್ತು ಹಿಂಗೆ ಕುಡ್ಕೊಂಬಂದನಲ್ಲ ಯಾವತ್ತೂ ಇಲ್ಲದ್ದು?